ಯಾವ್ದೇ ಪ್ರಶಸ್ತಿ ಸಿಗ್ಬೇಕಾದ್ರೆ ಶಾಲಿ ಕಲ್ತು ತಗೋಬೇಕಂತೇಳಿ, ಒಂದು ಕೃಷಿ ಮಾಡಿನೂ ನಾವು ಒಂದು ಪ್ರಶಸ್ತಿ ತಗೋಬೇಕನ್ನೋ ಒಂದು ಉದಾಹರಣೆ ಇವರೇ. ನಮ್ಮ ಅಂತ ಮಲ್ಲಪ್ಪ ತುಳಜನ್ನವ್ರು. ಇವ್ರು ಯಾವ್ದೇ ಸಹ ಎಜುಕೇಶನ್ ಮಾಡಿಲ್ಲ, ಸಾಲಿನ ಕಲ್ತಾರ. ಆಕ್ಚುಲಿ ಇವ್ರು ಓದಾಕ ಬರಲ್ಲ, ಬರ್ಯಾಕ ಬರೋಲ್ಲ, ಓದಾಕ ಬರೋಲ್ಲ ಇವ್ರಿಗೆ. ಈ ಪ್ರಶಸ್ತಿ ತಗೊಂಡದಕ್ಕೆ ಅವ್ರು ಏನ್ ಒಂದೆರಡು ಮಾತಿನ ಹೇಳ್ತಾರ ಖುಷಿ.
ನಮ್ಮ ಹೆಸರು ಮಲ್ಲಪ್ಪ ತುಳಜನ್ನವ್ರ ಅಂತ ಹೇಳ್ರಿ. ನಮ್ಮದು ಊರು ತೆಗ್ಯಾಳ ರೀ, ಸವದತ್ತಿ ತಾಲೂಕ, ಬೆಳಗಾವ ಜಿಲ್ಲಾ ರೀ.
ಸರ್, ತಾವು ಕೃಷಿ ಒಳಗೆ ಏನೇ ಮಾಡ್ಕೊಂಡಿದ್ರಿ?
ಕೃಷಿ ಒಳಗಂದ್ರಿ ಬಡ್ಡಿಂತ್ರ ನಮ್ಮ ಏರಿಯಾ ಕಾಲಂದ್ರಿ ಗೋವಿನ ಜೋಳ, ಹತ್ತಿ ಇಂಥ ಮಾಡ್ಕೊತ ಬಂದ್ರಿ. ಈಗ ಇತ್ತೀಚಲಾಗ ನೀರಾವರಿ ಬಂದ್ಕರ್ರಿ ಕಬ್ಬು ಬೆಳ್ಯಾಕತ್ರಿ. ಕಬ್ಬಿಂದ ನಮ್ಗ ಅದು ಅಷ್ಟೊಂದು ಇನ್ಕಮ್ ಬರಲ್ರಿ, ಇನ್ಕಮ್ ಬರಲ್ರಿ. ಆ ನಂತರ ನಮ್ಮ ತಮ್ಮ ಅವ್ರ ಏನ್ ಹೇಳ್ರಿ, ಚಲೋ ಇದು ಟೆಕ್ನಾಲಜಿ ಮಾಡೋಣಪ್ಪ, ಏನಾರು ಮಾಡೋಣ ಅಂತಲೇ ಇದಕ್ಕ ಪೇರು ಒಳಗ್ ಬಂದವ್ರಿ. ಪೇರು ಒಳಗ್ ಬರಂತ್ಲೆ ಅದು ಒಂದ್ 2 ವರ್ಷ ಲಾಸ್ ಆತ್ರಿ. ಲಾಸ್ ಆತ್ರಿ. ಲಾಸ್ ಆಗಂತ್ಲೆ ಈಗ ಇತ್ತಿತ್ಲಾಗ 2 ವರ್ಷದಿಂದ ಚಲೋ ಇನ್ಕಮ್ ಕೊಡತ್ರಿ.
ಈ ಪೇರು ಬಿಟ್ಟು ಮತ್ತೆ ಏನ್ ಮಾಡ್ಕೊಂಡಿದ್ದೀರಿ?
ಪೇರು ಬಿಟ್ರ ಅಂದ್ರೆ ನಾವು ತರಕಾರಿ ಬೆಳಿತೇವ್ರಿ, ಟಮಾಟಿ ಬೆಳಿತೇವ್ರಿ, ಬದ್ನಿ ಗಿಡ ಬೆಳಿತೇವ್ರಿ, ಮುಂದ್ ಹಾಗಲ ಬೆಳೆ ಹಚ್ತೇವ್ರಿ, ಮುಂದ ಹೀರಿ ಬೆಳೆ ಹಚ್ತೇವ್ರಿ. ತರಕಾರಿ ಒಳಗ ಎಲ್ಲಾ ನಮೂನಿ ಬೆಳಿತೇವ್ರಿ ನಾವು.
ಈ ಸದ್ಯಕ್ಕೆ ತಮ್ಮ ಹೊಲ್ದಾಗ ಏನೇನ್ ಐತ್ರಿ?
ನಮ್ಮ ಸದ್ಯ ಮೆಟ್ಟಿಗೆ ಅಂದ್ರೆ ಬದ್ನಿ ಗಿಡ ಐತ್ರಿ, ಮೆಣಸಿನ ಗಿಡ ಐತ್ರಿ, ಒಂದ್ ಮೂರ್ನಾಲ್ಕು ತರ ವೆರೈಟಿ ಒಮ್ಮೆ ಹಚ್ತೇವ್ರಿ ನಾವು. ಮಿಶ್ರ ಬೆಳೆ ಅಂತ ಅಲ್ರಿ, ಆ ಸೇಮ್ ಮಿಶ್ರ ಬೆಳೆ ಮಾಡ್ಕೋತೀವಿ ನಾವು.
ತಮ್ಮ ಜಮೀನ್ ಎಷ್ಟೈತಿ?
ನಮ್ಮದು ಟೋಟಲ್ 12 ಎಕರೆ ಐತಿ ಸರ್.
ಸಾವಯವ ಕೃಷಿ ಒಳಗೆ ಏನಾರ ಮಾಡ್ಕೊಂಡಿದ್ರಿ?
ಎಲ್ಲಾ ಸಾವಯವ ರೀ ನಮ್ಮದ.
ಸಾವಯವ ಮಾಡ್ತೀರಿ?
ಸಾವಯವ ಹೋಗೋ ಮಾಡ್ತೇವ್ರಿ ನಾವು.
ಯಾವ್ದೋ ಕೆಮಿಕಲ್?
ಕೆಮಿಕಲ್ ಏನ್ರಿ ಅಂದ್ರ ಅದು ಪರ್ಸೆಂಟ್ ಕಂಡು ಬಂದಾಗ ಅಟ್ಟ ಮಾಡ್ಕೋತೇವ್ರಿ, ಇಲ್ಲಕಂದ್ರ ಇಲ್ರಿ. ಅಂದ್ರ ಎಲ್ಲಾ ಜೀವಾಮೃತ ಮಾಡ್ತೇವ್ರಿ, ಪಂಚಗವ್ಯ ಮಾಡ್ಕೋತೇವ್ರಿ, ವೇಸ್ಟ್ ಕಂಪೋಸರ್ ಮಾಡ್ಕೋತೇವ್ರಿ. ಒಟ್ ಎಲ್ಲಾ ಆರ್ಗಾನಿಕ್ ಒಳಗ ನಮ್ದು ಹಚ್ಚ.
ಜೀವಾಮೃತ ಎಲ್ಲ ಮಾಡ್ಕೊಂಡಿದಾರೆ?
ಹ್ಞೂ ಸರ್, ಎಲ್ಲಾ ಐತ್ರಿ.
ಅದಕ್ಕೆ ಜೀವಾಮೃತಕ್ಕೆ ಏನೇನ್ ತಯಾರು ಮಾಡ್ತೀರಿ, ಏನಕ್ಕೆ?
ಜೀವಾಮೃತಕ್ಕ ಅಂದ್ರ ಸರ ಸಗಣಿ ಬೇಕ್ರಿ, ಒಂದ್ 10 ಕೆಜಿ ಸಗಣಿ ಬೇಕ್ರಿ, ಒಂದ್ 2 ಕೆಜಿ ಬೆಲ್ಲ ರೀ, ಒಂದ್ 2 ಕೆಜಿ ಹಿಟ್ಟು ಬೇಕ್ರಿ. ಅಂದ್ರ 2 ಕೆಜಿ ಹಿಟ್ಟು ಅಂದ್ರಿ ಅದು ಕಡ್ಲಿ ಹಿಟ್ಟು ಬೇಕ್ರಿ, ಇಲ್ಲಿ ಕಲಸಂದ ಹಿಟ್ಟು ಬೇಕ್ರಿ, ಇಲ್ಲಿ ಕಡ್ಲಿ ಹಿಟ್ಟು ಬೇಕ್ರಿ. ಅಂದ್ರ ಬ್ಯಾಳೆ ಇದು ಬೇಕ್ರಿ. ಅಂದ್ರ ಎಣ್ಣೆ ಪದಾರ್ಥ ಬಿಟ್ಕಾರ ಮಾಡ್ಬೇಕ್ರಿ ಅದನ್ನ ನಾವು. ಅದ್ರಾಗ ಮತ್ತ ಒಂದ್ ಬಕ್ಷಿ ಒಡ್ಡಿನ ಮಣ್ಣ್ ಹಾಕ್ಬೇಕ್ರಿ ಅದಕ್ಕ. ಅದನ್ನ 7 ದಿನ ಕಂಪಲ್ಸರಿ ಮೂರ್ ಹೊತ್ತು ತಿರ್ಗಿಸ್ಬೇಕ್ರಿ ಅದನ್ನ.
ಮತ್ತೆ ಒಬ್ಬೊಬ್ರು ಮಜ್ಜಿಗೆದು ಹಾಕ್ತಾರ, ಜವಾರಿ ಹಾಕೋದು.
ಅದು ಮಾಡ್ತಾರ ಅದನ್ನು. ನಾವು ಮಾಡೋದ್ರಲ್ಲಿ ಅದು ಈ ಸೇಮ್ ಮಾಡ್ತಾವ್ರಿ ಅದನ್ನ. ಅಂದ್ರ ಒಂದೊಂದು ಒಂದೊಂದ್ ಬೋರು ಒಂದೊಂದ್ ಇದು ಮಾಡ್ತಾರೆ ಅದಂತ. ಆ ಸೇಮ್ ನಾವು ಮಾಡ್ತಾವ್ರಿ. 7 ದಿನ ತಿರುಗಿಸ್ಕಾರ 7 ಮಂತ್ರ ನಾವು ಡ್ರಿಪ್ಪಿನ ಮುಖಾಂತರ ಸೋಸಿ ಕೊಡ್ಬೋದ್ರಿ. ಇಲ್ಲಿಕ ಹೊಲಕ್ಕ ಬೆಳೆಗಳಿಗೆ ಹಾವಿ ನೀರಾಗ ಕೊಡ್ಬೋದ್ರಿ.
ಬಿಡಿ ಅಂತಂದ್ರೆ ಇವರು ಪೇರು ತೋಟ ಮಾಡ್ಕೊಂಡ್ರು ಯಾವ ಥರ ಐತಿ ನೋಡ್ಕೊಂಬರೋಣ. ಈ ತಾವು ಪೇರು ಚೇರ್ ಸರ್ ಈಗ?
ಹ್ಞೂ ಸರ್.
ಇದು ಹಚ್ಚಿ ಎಷ್ಟು ವರ್ಷ ಆತ್ರಿ ಈಗ?
ಹಚ್ಚಿ 4 ವರ್ಷ ಮುಗಿದ 5ನೇ ವರ್ಷ ಚಲ್ತೈತಿ ಸರ್.
ಈ ಹಚ್ಚಾಗಿದ್ದ ಖರ್ಚು ವೆಚ್ಚ ಎಷ್ಟ ಐತಿ?
ಹಚ್ಚುವಾಗ ಸರ್ ಅಂದ್ರ ಅದ ಒಂದ್ 2 ಲಕ್ಷ ರೂಪಾಯಿ ಖರ್ಚು ಬಂದ ಸರ್. ಅಂದ್ರ ಡ್ರಿಪಿಕ್ಷನ್ ಅದೆಲ್ಲ ಹಚ್ಚುದು ಎಲ್ಲ ಕೂಡಿ ಅಗಿದು ಎಲ್ಲ ಕೂಡಿ ಒಂದ್ 2 ಲಕ್ಷ ರೂಪಾಯಿ ಬಂದ ಸರ್.
ಈ ಇದಕ್ಕೆ ನೀರು ನೀವು ಡ್ರಿಪ್ ಮುಖಾಂತರ ಕೊಡ್ತೀರಿ ಈಗ?
ಹ್ಞೂ, ಡ್ರಿಪ್ ಮುಖಾಂತರ ಕೊಡ್ತಾರೆ.
ಮತ್ತೆ ವರ್ಷ ಇಳುವರಿ ರೇಟ್ ಬರ್ತದೆ ಕಾಯಿ?
ಇಳುವರಿ ಸರ ವರ್ಷ ಅಂದ್ರ ಒಂದ್ 12 ಲಕ್ಷ ತನಕ ಕುಂದ್ರ ಸರ್. 3 ಎಕರೆ ಐತ್ರಿ. ಎಕರೆಗೆ 4 ಲಕ್ಷ ಅಂದ್ರೆ ಒಂದ್ 12 ಲಕ್ಷ ತನಕ ಕುಂದ್ರ ಸರ್.
ಈ ತಾವು ತಾವು ಕೋಲ್ ಮಾರ್ಕೆಟಿಂಗ್ ಮಾಡ್ತಾರೋ ಅಥವಾ ಏನ್ ಯಾರ್ಯಾರ?
ನಾವ ಸ್ವಂತ ಮಾರ್ಕೆಟಿಂಗ್ ಮಾಡ್ತೇವೆ ಸರ್.
ಯಾಕೆ ಮಾರ್ಕೆಟಿಂಗ್ ಏನ್ ಮಾಡ್ತೀರಿ?
ಸರ್, ನಾವು ಇಲ್ಲೇ ಎಲ್ಲಾ ಮುಡೈತೆ ಸನಿಯರಿ. ಎಲ್ಲಾ ಮುಡದವ್ರ ಬಂದ ಬೆಳಿಗ್ಗೆ ಬಂದಾರ ಅವ್ರ ಹರ್ಕೋಕಾರ್ರಿ. ಅವ್ರ ಹರ್ಕೊಂಕಾರ ಅದು ಮಾಡ್ಕೊಂಕಾರ ತುಂಬ್ಕೊಂಕಾರ ಅವ್ರ ರೊಕ್ಕ ಕೊಟ್ಟು ಹೋಗಾರ ನಮಗ.
ಈ ನೀವು ಕಾಯಿ ಲೆಕ್ಕದ ಮ್ಯಾಗ್ ಕೊಡ್ತಾರ, ಕೆಜಿ ಲೆಕ್ಕದ ಮ್ಯಾಗ್ ಕೊಡ್ತೀರಿ?
ಕಾಯಿ ಲೆಕ್ಕ ಮ್ಯಾಗ ಕೊಡ್ತಾರ ನಾವು. ಅಂದ್ರ ಬಾಕ್ಸಿಗೆ, ಟಮಾಟಿ ಬಾಕ್ಸ್ ಇರ್ತಾವಲ್ರಿ, ಬಾಕ್ಸಿಗೆ ಲೆಕ್ಕ ಮ್ಯಾಗ ಕೊಡ್ತೇವ್ರಿ ನಾವು. ಅಂದ್ರೆ ಕೆಜಿ ಮ್ಯಾಗ ಇಲ್ಲೇ ನಡೆಯಂಗಿಲ್ರಿ, ನಮ್ಮ ಲೋಕಲ್ ಹಾಕಲ್ರಿ, ಕೆಜಿ ಮ್ಯಾಗ ನಡೆಯಂಗಿಲ್ರಿ.
ಇದಕ್ಕೆ ಗೊಬ್ಬರದ ಏನು ಯಾವ ರೀತಿ ಪೋಷಣೆ ಮಾಡ್ತೀರಿ ಇದಕ್ಕೆ?
ಗೊಬ್ಬರ ಅಂದ್ರೆ ನಾವು ಸಾವಯವ ಗೊಬ್ಬರ ಮಾಡ್ತಾವ್ರಿ, ಎರೆಹುಳ ಗೊಬ್ಬರ ಮಾಡ್ತಾವ್ರಿ. ಎರೆ ಗೊಬ್ಬರನು ಹಾಕ್ತಾವ್ರಿ. ಮುಂದ ನಮ್ಮ ತಿಪ್ಪಿ ಗೊಬ್ಬರ ಇರ್ತದ್ರಿ. ಅಂದ್ರ ಜವಾರಿ ಆಕಳದವ್ರಿ ನಮ್ಮ. ಜವಾರಿ ಆಕಳದು ಜೀವಾಮೃತ ಮಾಡ್ಕೋತಾವ್ರಿ. ಒಂದ ಗೊಬ್ಬರನು ಅದನ್ನ ಕೊಡ್ತಾವ್ರಿ ನಾವು.
ಈ 3 ಎಕರೆ ನೀವು ಹಚ್ಚಿ ಕಾಸಿಗೆ ಅಂದಾಜಿ ಪ್ರತಿ ವರ್ಷ 12 ವರ್ಷ 12 ಲಕ್ಷ ರೂಪಾಯಿ ಅಂತ ಇನ್ಕಮ್ ಆತರಿ.
ಹ್ಞೂ ಸರ್.
ಈಗ 3 ವರ್ಷದ ಇನ್ಕಮ್ ನಿಮ್ದ ಒಂದು 30 ಲಕ್ಷ.
ಹಾ, 30 ಲಕ್ಷ ತಗೊಂಡ್ ಸರ್.
ಈ ಹೊಸಾಗಿ ಏನ್ರ ಪೇರು ಮಾಡೋರ್ ಏನ್ರ ಪ್ಲಾನ್ ಕೊಡ್ತೀರೇನ್?
ಹೊಸದಾಗಿ ಪೇರು ಅಂದ್ರಿ ಬಾಳ ಉತ್ತಮ ಕೆಲಸ ರೀ ಅದ. ಅಂದ್ರ ಕಬ್ಬಿಗಿಂತ ಕಬ್ಬಿಂದ ಇದನ್ನ ನೋಡ್ರಿ, ಇದು ಬಾಳ ಬೆಸ್ಟ್ ಕೆಲಸ ಅಂತ ನಮ್ಮ ರೈತರ ಬಗ್ಗೆ ನಾವ್ ಹೇಳ್ಕೊಕ ಬಯಸ್ತೇನ್ರಿ.
ಇದು ಯಾವ ತಳಿ ಹಾಕಿ ಸರ್ ಇದು?
ಇದು ಜೀವ ವಿಲಾಸ ಅಂತ್ರಿ. ಇದು ಅಹಮದ್ನಗರ ಜಿಲ್ಲಾದಿಂದ ಆನ್ಲೈನ್ ಮ್ಯಾಗ ತರ್ಸಿದ್ರಿ ಅದನ್ನ. ಅಂದ್ರೆ 24 ತಿಂಗಳು ಕಾಯಿರಿ ಇದು. 12 ತಿಂಗಳು ಮಾಲ್ ಏಕಕ್ಕೆ ಚೆಲ್ತಿರಿ ಅದ. ನಾವ್ ಹೆಂಗ್ ಚಟ್ನಿ ಮಾಡ್ತೇವ್ರಿ, ಹಂಗಂಗ ಹೂವ ಮಿಡಿ ಪೂರ್ಲ ಚೆಲ್ತೀನ್ರಿ ಅದ.
ಇದಕ್ಕೇನ ರೋಗ ಯಾವ ಬರ್ತದ?
ರೋಗ ಆಗಾದ್ರ ಫಂಗಸ್ ಅಂತ ಬರತ್ರಿ, ಒಂದ ಕರಿಜಿಗಿ ಅಂತ ಬರತ್ರಿ. ಅದಕ್ಕ ಬೇವಿನ ಎಣ್ಣೆ ಅಟ್ಟ ಸಿಂಪರಣೆ ಮಾಡ್ರಿ, ಅದಕ್ಕ ಕಡಿಮೆ ಆಗ್ಬಿಡತ್ರಿ ಅದ. ಮುಂದ ಟ್ರಾಪ್ಸ್ ಬರ್ತಾವ್ರಿ. ಟ್ರಾಪ್ಸ್ ಕಟ್ಟಿದ್ರ ಉಜಿ ಹುಳ ಅಂತ ಬರತ್ರಿ. ಉಜಿ ಹುಳ ಅಂದ್ರ ಅದು ಕಾಯಿ ಮ್ಯಾಗ ಕಾಯಿ ಕಟ್ಟೋ ಟೈಮ್ದಾಗ ಊಜಿ ಕುಂತಿ ಅಂದ್ರಿ ಅದು ಕಾಯಿ ಹಸಿ ಕಾಯಿನ ಕೊಳ್ಯಾಕ ಶುರು ಮಾಡ್ಬಿಡ್ತಾರ ಅದ. ಅದನ್ನ ಟಾಪ್ಸ್ ಕಟ್ಬೇಕ್ರಿ ನಾವು. ಟಾಪ್ಸ್ ಕಟ್ಟಿದ್ರ ಅದನ್ನ ಕಂಟ್ರೋಲ್ ಮಾಡ್ಕೋದಂಗ್ರಿ ನಾವು ಹಣ್ಣಿಂದ.
ಈ ಪೇರುದ ನೀವು ಹೆಂಗ್ ಪ್ಲಾನ್ ಮಾಡ್ಕೊ, ಯಾರು ನೋಡ್ಕೊಂಡ್ ಬಂದಿದ್ರು ಅಥವಾ ನೀವು ಸ್ವಂತ?
ಏ ಅಡ್ಡಾಡ್ರಿ, 2-3 ತಿಂಗಳ ಅಡ್ಡಾಡಿಕಾರ ಹುಕ್ಕೇರಿ ತಾಲೂಕ ಎಲ್ಲಾ ಅಡ್ಡಾಡಿ ಬಂದವ್ರಿ. ಅಡ್ಡಾಡಿ ಬಂದ ನಮ್ಮ ತಮ್ಮಾರು ಅದನ್ನ ಪ್ಲಾನಿಂಗ್ ಕೊಟ್ಟಕಾರ ನಮ್ಮ ತಮ್ಮಾರ ತೋಕಾರ ನಾವು ಪ್ಲಾನಿಂಗ್ ಮಾಡಿ ಹಚ್ಚಿವ್ರಿ ಅದನ್ನ. ನಮ್ಮ ಹಿಂಬಾಲಿ ಹಚ್ಚಿದವ್ರ ಎಲ್ಲಾರು ಪಡ ತೆಗದ್ರಿ, ಅವ್ರು ಲಾಸ್ ಹಾಕಾರ್ರಿ.
ಅವ್ರ ಹೆಂಗ್ ಲಾಸ್ ಆಗ್ತದೆ ಮತ್ತೆ?
ಲಾಸ್ ಆಗೋದಂದ್ರೆ ಅವ್ರಿಗ ದಗು ಇನ್ಕಮ್ ಬೇಕ್ರಿ ಅವ್ರಿಗೆ. ಅದ್ರ ತಾಳ್ಮೆ ಅಂದು ಮನುಷ್ಯನಲ್ಲಿ ಇಲ್ರಿ ಯಾರಿಗೆ.
ತಾಳ್ಮೆನೂ ಬೇಕು.
ಹಾ, ತಾಳ್ಮೆ ಬೇಕ್ರಿ ರೈತನಲ್ಲಿ. ಯಾವ್ದೋ ಒಂದು ನಾವು ಲಾಸ್ ಆಗ್ಲಿ ಲುಕ್ಸಾನ್ ಅಲ್ರಿ, ಇದು ಲಾಭ ಅಲ್ರಿ. ಅದು ಒಂದ್ ತಾಳ್ಮೆ ಬೇಕ್ರಿ. ನಮಗೂ 2 ವರ್ಷ ಲಾಸ್ ಆತ್ರಿ, ಇಲ್ಲ ಅನ್ನಂಗಿಲ್ಲ. ಅದ್ರ ತಾಳ್ಮೆ ಅದ ನಾವ್ ಎಷ್ಟ್ ತಗೋತಾವು ಅಟ್ ಮುಂದ್ ನಮಗ್ ಇನ್ಕಮ್ ಕೊಡತ್ರಿ. ಹಿಂಗ ಆಯ್ಕಾರ ನಮಗ್ 2 ವರ್ಷದಿಂದ ತಗ ಫುಲ್ ಲಾಭ ಅನ್ಸಾದ್ರ ನಮಗ.
ಬನ್ನಿ ಅಂತವ್ರು ಇವರು ಪೇರು ಬಗ್ಗೆ ಒಂದು ಮಾಡಿದ್ರು, ಪೇರು ಹಚ್ಚಿ ಲಾಭ ತಗೊಂಡಿದಾರ ಅಂತ ಹೇಳ್ತಾರೆ. ಯಾವತ್ತೂ ರೈತರಿಗೆ ಒಂದು ತಾಳ್ಮೆ ಬೇಕಂತ ಅನ್ನೋ ಒಂದು ವಿಚಾರ ಹೇಳ್ತಾ ಇದಾರೆ ರೈತರವ್ರ. ಹೆಚ್ಚು ಕೂಲಿ ಯಾವ್ದು ಇನ್ಕಮ್ ಬರೋದಿಲ್ಲ, ಸ್ವಲ್ಪ ತಾಳ್ಮೆ ಬೇಕು.
ತಾಳ್ಮೆ ಬೇಕ್ರಿ. ತಾಳ್ಮೆ ಇದ್ದಾಗ ಯಾವ್ದು ನಡೀತದ್ರಿ.
ಇವ್ರದ ನಂಬರ್ ಎಲ್ಲ ಕೊಟ್ಟಿರ್ತೇನೆ, ನೀವು ಯಾರ ಪೇರು ಬೆಳೆಯಾರ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಇವ್ರು ಒಂದು ಒಳ್ಳೆ ಮಾಹಿತಿ ಕೊಡ್ತಾರು. ಬನ್ನಿ ಮತ್ತೆ ಇವರು ಹೊಲದಲ್ಲಿ ಏನೇನ್ ಬೆಳೆ
ಗಜಲಿಂಬ ಅಂತ್ರಿ, ಜವಾರಿ ಗಜಲಿಂಬ ರೀ. ಮುಂದ ಒಂದ್ ನಾಲ್ಕು ಗಜಲಿಂಬ ಅದಾವ್ರಿ. ಗುಂಡನ್ನು ಒಂದ್ ಏಳು ಅದಾವ್ರಿ. ಮುಂದ ಆಪಲ್ ಗಿಡ ಅವ್ರಿ. ಮುಂದ್ ಕರಿಮೆ ಅದಾವ್ರಿ. ಇವೆಲ್ಲಾ ಇದ್ರಾಗ ಒಂದ್ ಹೋದ್ರಿ ನಮಗ ಮನಿ ಪೂರ್ತಿಕಂತ ಹೇಳ್ತಾರ್ರಿ. ಮುಂದ ಸೀತಾಫಲ ಐತ್ರಿ, ರಾಮಫಲ ಐತ್ರಿ. ಕುರಿನ ಕೌತೇನ್ರಿ ನಾ. ಕುರಿ ಕಾಕೊಂಡ್ ಬಂದ ಇತ್ತಿತ್ಲಾಗ ನಾವು ಹತ್ತ ಹತ್ತ ಮೇವು ಇಲ್ಲಕ್ಕಾಗಿರಿ ಅವನ್ನ ಕಡಿಮೆ ಮಾಡಿ ಇವತ್ತು ಇರ್ಲಿ ಅವ್ನ ಕೃಷಿ ಬರ ಅಂದ್ರೆ ಇವತ್ತು ಇರ್ಲಿ ಅಂತ ಏಕಾರ ನಾವ್ ಒಟ್ಟು ಮಾಡ್ಕೋತ ಹೊಂಟೇನ್ರಿ. ಮುಂದೆ ಏನಾಯ್ತಂದ್ರ ನಾವು ಎಷ್ಟ್ ಬೇಕಾಟ್ ಮಾರ್ಕೋತೇವ್ರಿ. ರೊಕ್ಕದ ನಾವು ಇಟ್ಟು ಬೆಳ್ಸ್ಕೊಂತ ಹೊಂಟೇನ್ರಿ. ಈಗ 20 ಕುರಿ ಸಾಕೇನ್ರಿ. ನಮ್ಮ ಹೊಲಕ್ಕ ಗೊಬ್ಬರನು ಹಾಕದ್ರಿ. ನಮ್ಗೊಂದ ಸೈಡ್ ಒಂದ್ ಸ್ವಲ್ಪ ಬಿಸ್ನೆಸ್ ಸರ್ ಇದ. ಅಂದ್ರ ನಮ್ ಖಾಲಿ ಕುಂದಲ್ದಾರ ಅದೊಂದ್ ಉದ್ಯೋಗ ರೀ ನಮ್ಮದು ಇದು. ಇದು ಸರ ಕಂಬಾರ ಸಾಲ್ರಿ ಇದು. ಇದು ನಮಗ ಗಳೆ ಸಾಮಾನು ಏನೋ ಬೇಕಾದ್ರೂ ಎಲ್ಲ ನಾವು ಇಲ್ಲೇ ರೆಡಿ ಮಾಡ್ಕೋತಾರೆ. ಅದು ನಮ್ಮ ಅಣ್ಣಾರು ಮಾಡ್ತಾರೆ ಇದನ್ನ ಎಲ್ಲ. ಕುಂಟಿ ಹಿಡ್ಕೊಂಡ್ ಕರ್ ಎಂಟಿ ಕುಂಟಿದು ಮುಂಜ ಎಲ್ಲ ಹೆಣ್ಕೋತೇವ್ರಿ. ಮತ್ತ್ ಟ್ರ್ಯಾಕ್ಟರ್ ಸಾಮಾನು ಕೂಡ ಹೆಣ್ಕೋತೇವ್ರಿ, ಮುಂಜ ಹೆಣ್ಕೋತೇವ್ರಿ. ಎಲ್ಲಾ ನಮ್ಮಲ್ಲಿನ ನಾವು ಉಪಯೋಗ ಮಾಡ್ಕೋತ್ರಿ. ಅಂದ್ರ ದೂರ ಆಕದ ನಮ್ಮ ಊರ್ರಿ. ಅದಕ್ಕ ನಮ್ಗ್ ಯಾವಾಗ ಬೇಕು ನಮಗ ಅನುಕೂಲ ಇದ್ದಾಗ ನಾವ್ ಮಾಡ್ಕೊಂಕಾರ ನಮ್ದು ಇದು ಮಾಡ್ಕೋತೇವ್ರಿ ನಾವು. ಕೈ ಹಿಡಿದು ಮುಂದ ನಾವು ಎಲ್ಲಾ ಬಿಟ್ಕಾರ ಎದಕ್ ಮಾಡ್ಬೇಕಂದ್ರೆ ನಮ್ ಜೀವಾಮೃತದು ಮುಖ್ಯ ಬೇಕಾಯ್ತ್ರಿ. ಅದಕ್ಕಾಗಿ ನಾವು ಜವಾರಿ ಆಕಳುಗಳು ಮಾಡ್ಕೋದ್ರಿ ನಾವು. ಇವ ನಮ್ಮದ ಮೂಲ ಆಧಾರ ಅಂತ ತಿಳ್ಕೋದ್ರಿ ನಾವು. ಜವಾರಿ ಕೋಳಿನ ಸಾಕೇವ್ರಿ. ಒಳ್ಳೆ ಅವನ್ ತತ್ತಿನೂ 10 ರೂಪಾಯಿ ಒಂದ್ ತತ್ತಿ ಇಲ್ಲೇ ಕೊಡ್ತೇನ್ರಿ. ಮುಂದ ಅವು ಹೆಚ್ಚಾದ್ದು ಮಾರ್ಕೋತೇವ್ರಿ. ಒಳ್ಳೆ ಎಲ್ಲಾ ಸಮಗ್ರ ಕೃಷಿ ಅಂತಾರಲ್ರಿ, ಆ ಸೀಮಾ ಅಳವಡ್ಸೋದ್ರಿ ನಾವು. ಇದು ಸ್ಟಾರ್ಟ್ ಮಾಡಿ ಒಂದ್ 7-8 ವರ್ಷ ಆತ್ರಿ ಇದ. ಅದ್ರ ಬಡ್ಡಿಗೆ ಒಂದ್ ಆಟ ಒಂದ್ 60 ಕೋಳಿ ಆಟ ಇರ್ತದ್ರಿ. ಈಗ ನಾವು ಅಟ್ ಹೆಚ್ಚಿಗೆ ಇರ್ಲಿ ಮತ್ ಬೇಡಿದಾರ ಕೊಡ್ನು ಅಂತ ಹೇಳ್ಕಾರ ಹೆಚ್ಚಿಗೆ ಇದು ಮಾಡ್ಕೋದ್ರಿ.
ಸರ್, ಅಂತ ಕೃಷಿ ಜೊತೆಗೆ ಆಡನು ಸಿಕ್ಕಿದಿರಿ.
ಹ್ಞೂ ಸರ್.
ಕೋಳಿನೂ ಸಾಕೊಂದಿರಿ.
ಹ್ಞೂ ರೀ.
ಮತ್ತೆ ನೀವು ಕಾಯಿಪಲ್ಲೆ ಬೆಳಕತ್ತೀರಿ.
ಹ್ಞೂ, ಕಾಯಿಪಲ್ಲೆ ಬೆಳಿತೀವಿ ಸರ್.
ಕಾಯಿಪಲ್ಲೆ ಒಳಗೆ ಏನೇನ್ ಬೆಳ್ಕೊಂಡ್ರಿ?
ಕಾಯಿಪಲ್ಯಾಗ ರೀ ಬದ್ನಿ ಗಿಡ ಐತ್ರಿ. ಮುಂದ್ ಚೆಂಡು ಹೂವ ಅಂದ್ರ ಚೆಂಡು ಹೂವ ಎದಕ್ಕಂದ್ರಿ ಬ್ಯಾರೆ ಆಕರ್ಷಣೆ ಆಗಲಕ್ಕಾಗಿ ಅದೊಂದು ಹೆಂಡ್ರಿ ಕ್ಯಾಪ್ ಅಂತ ಕರ್ರಿ. ಅದ ಹುಳ ಮತ್ತೊಂದು ಹುಳ ಅಟ್ಯಾಕ್ ಆಗಲ್ಲ ಸಂಬಂಧ ಅಂದ ಮಾಡ್ಕೋದ್ರಿ ಚೆಂಡು ಹೂವ.
ಮುಂದ್ರಿ ಅದ್ರಾಗ ಮೆಣಸಿನ ಗಿಡ ಅದಾವ್ರಿ, ಸಬ್ಬಸಿ ಹಚ್ಬೋದು, ಕೊತ್ತಂಬರಿ ಹಚ್ಬೋದ್ರಿ. ನಮ್ ಮನಿ ಪೂರ್ತಿಗೆ ಏನೋ ಯಾವ್ದೋ ಬೇಕಾದ್ರೆ ತರಕಾರಿ ಎಲ್ಲಾ ಹಚ್ಬೋದು. ಇದ್ರಾಗ ಸಮಗ್ರ ಕೃಷಿ ಅಂತಾರಲ್ರಿ, ಆ ಸೇಮ್ ಎಲ್ಲಾ ಮಾಡ್ಕೋತೇವ್ರಿ ನಾವು.
ಈ ಸಮಗ್ರ ಕೃಷಿ ತಮ್ಮ ಮೇನ್ ಕ್ರಾಪ್ ಅಂದ್ರೆ ಈ ಸೇಬುಹಣ್ಣು ರೀ.
ಹ್ಞೂ.
ಕಮರ್ಷಿಯಲ್ ಸೇಬುಹಣ್ಣು ಜಾಸ್ತಿ ರೀ. ಯಾಕಂದ್ರೆ ನೀವು ಹೆಚ್ಚಿಗೆ ಲಾಭನ ತಕೊಂಡ್ರಿ ಈಗ.
ಹ್ಞೂ ರೀ. ಇದು ಹ್ಞೂ ರೀ, ಎಲ್ಲಾ ಲಾಭ ತಗೋದ್ರಿ ಪೇರುಗುಡ ಈಗ. ಈಗ ಅದ್ರ ಜೋಡಿ ಅಂದ್ರಿ ಮುಂದ್ ನಮ್ ಮನಿ ಪೂರ್ತಕ ಅಂದ್ರೆ ಡ್ರ್ಯಾಗನ್ ಫ್ರೂಟ್ ಹಚ್ಕೋದ್ರಿ, ಆಪಲ್ ಹಚ್ಕೋದ್ರಿ, ಎಲ್ಲಾ ಒಂದೊಂದ್ ತರ ರೀ ಒಟ್ಟ ನಮ್ಮದ.
ಈ ಮತ್ತೆ ಮಾಡ್ಕೊಂಡ್ರ ಅದ್ರ ಜೊತೆ?
ಅಂದ್ರ ನಮ್ಮನಿ ಅಂದ್ರ ಬ್ಯಾರೆ ಕಡೆ ಹೋಗಿ ತಗೋಬರ್ಕಂದ್ರ ನಮ್ಮಲ್ಲಿ ನಾವು ಬೆಳೆದು ತಿನ್ನೋದ್ರಲ್ಲಿ ನಮಗೊಂದು ಸ್ವಲ್ಪ ಖುಷಿ ಅಂದದ.
ಖುಷಿ.
ಮುಂದ್ರ ಇದನ್ನ ಬದ್ನಿ ಗಿಡ ರೀ, ಇದನ್ನ ಕಸಿ ಕಟ್ಟಿದಕ್ಕ ಮಾಡ್ಸೋ ಬಂದಾರ. ಅಂದ್ರ ಅರ್ಬಾವಿಂದ್ರಿ ನರ್ಸರಿಯಾಗ್ರಿ ಹೇಳಿಕಾರ 18 ರೂಪಾಯಿಗೆ ಒಂದ್ ಅಗಿರಿ ಕಸಿ ಕಟ್ಟಿಸಿಕಾರ ಪಂಚ ಗಂಗಾ ಅಂತ ಪಂಚಕ ಅಂತ ಏಕಾರ್ರಿ, ಪಂಚಗಂಗಾ ಅಂತ ಏಕಾರ ಕಸಿ ಕಟ್ಟಿಸಿಕಾರ ಹೈಬ್ರಿಡ್ ತಳಿರಿ ಕಟ್ಸೋ ಬಂದಾನ್ರಿ ಅದನ್ನ.
ಪಂಚಗಂಗಾ ಹಂಗ ಏನ್ರಿ ಅದ?
ಅಂದ್ರ ಪಂಚಗಂಗಾ ವಿಶೇಷ ಅಂದ್ರಿ ಬುಡಕಿಂದು ಜವಾರಿ ತಳಿರಿ ಅದ, ಕಸಿ ರೀ ಅದ, ಮ್ಯಾಗ ಹೈಬ್ರಿಡ್ ತಳಿರಿ.
ಹಾ ಹ್ಮ್ ಹ್ಮ್
ಹೈಬ್ರಿಡ್ ತಳಿ ಅಂದ್ರೆ ಜವಾರಿ ಅದು ಬಡ್ಡಿ ಮುಪ್ಪ ಆಗಂಗಿಲ್ರಿ ಸರ.
ಹ್ಮ್
ಅಂದ್ರ 3 ವರ್ಷ ಗಂಟ್ಲೆ ನಮ್ಗೆ ಹ್ಯಾಂಗ ಉಪಯೋಗ ಮಾಡ್ಕೋತಾರ ಹಂಗ 3-4 ವರ್ಷ ಗಂಟ್ಲೆ ಕ್ರಾಪ್ ಬರುದ ಬರುದ್ರಿ ಸರ್. ಹಂಗದ ಏನ್ ಆಗಂಗಿಲ್ಲ ಸರ.
ಅಂದ್ರೆ ಗಿಡಗಳಿಗೆ ಏನಾಗಂಗಿಲ್ರಿ?
ನಾವು 5 ಬೈ 5 ಹಚ್ಚಿವ್ರಿ ಅದನ್ನ ಈಗ. ಆದ್ರೂ ನಮ್ಗೆ ಇನ್ನ ಕಾಯಿ ಕೊಡಾಕತ್ತಿಲ್ರಿ ಕರೆ, ಆದ್ರೂ ಕುಡಿಯತ್ರಿ ಸರ್ ಈಗ ಅದ.
ಎಷ್ಟು ವರ್ಷ 2 ವರ್ಷ ಹಚ್ಚಿರಿ?
ಈಗ 4 ತಿಂಗಳ ಆತ್ ಸರ್ ಅದ ಹಚ್ಚಿ, ಆದ್ರೂ ಕುಡಿಯತ್ರಿ ಈಗ ಅದ ಗಿಡ.
ಹಾ ಹಾ ಹಾ
ಇನ್ನ ನಾವು ವಗಾತಿ ಮಾಡ್ರ 3 ವರ್ಷ ಬರ್ಬೋದು, 4 ವರ್ಷ ಬರ್ಬೋದು ಅಂತ ಹೇಳ್ಯಾರ ಅವ್ರ. ನಾವು ವಗಾತಿ ಮಾಡಿದ್ರ ತಕ್ರಿ ಅದ. ಅಂದ್ರ
ಈಗಾಗಲೇ ಎಷ್ಟು ಕಟಾವ್ ಮಾಡಿದ ಬಡ್ಡಿ?
ಈಗ ಆಗ್ಲೇ ಒಂದ್ 3-4 ಕಟಾವ್ ಆಗೈತ್ರಿ ಈಗ ಅದ. 3-4 ಕಟಾವ್ ಆಗೈತ್ರಿ. ಒಮ್ಮೆ 1000 ಮಾಡ್ತ್ರಿ, ಒಮ್ಮೆ 1200 ಮಾರ್ತಿ, ನಿನ್ನ ವಾರ 600-700 ಮಾರ್ತ್ರಿ. ಹಿಂಗೆಲ್ಲಾ ಒಟ್ಟ ಅದ್ ಹೆಂಗ್ ಹೆಂಗ್ ಪ್ಯಾಟಿದಾರ ಹೆಂಗ ಹೇಳಕ್ ಬರಂಗಿಲ್ರಿ ಅದ.
ಬೈ ಅಂತಾರ ಮತ್ತೆ ಅವ್ರ ಖುಷಿ ಒಳಗೆ ಏನೇನು ತೊಡಗಿಸಿ ಅನ್ಕೊಂಡ್ಬರೋಣ ಸರ್. ನಾವೀಗ ಸರ್ ನೀವು ತಾವೀಗ ಶಿಬ ಮಾಡ್ಕೊಂಡ್ರಿ, ಮತ್ತೆ ಇದು ತರಕಾರಿ ಮಾಡತ್ತೀರಿ, ಮತ್ತೆ ಅಲ್ಲಿ ಕೋಳಿನೂ ಸಾಕಾಣಿಕೆ ಮಾಡಿದ್ರಿ.
ಹ್ಞೂ ಸರ್. ಹ್ಞೂ ಸರ್. ಎಲ್ಲಾ ಶ್ರಮ ಅಂತಾರಲ್ರಿ, ಆ ಸೇಮ್ ಎಲ್ಲಾನು ತಡ್ಕೋದ ಸರ್ ನಾವು.
ಇನ್ ತಾವು ಈ ಕಬ್ಬು ಹಾಕಿದ್ರಿ ನೀವು, ಎಷ್ಟು ಎಕರೆ ಕಬ್ಬು ಹಾಕಿದ್ರಿ ಸರ್?
ಹ್ಞೂ ಸರ್. ಕಬ್ಬು ಒಂದ 15 ಎಕರೆ ಕಬ್ಬು ಹಾಕದ್ರಿ.
15.
ಅಂದ್ರ ನಾವು ಲೀಸ್ ಪಡಿತೇವ್ರಿ, ಹೊಲಗಳು ಲೀಸ್ ಪಡೆದ್ ಮಾಡವ್ರಿ, ಸ್ವಂತನು ಮಾಡ್ಕೋದ್ರಿ.
ಸ್ವಂತನೂ ಸ್ವಂತ ಎಷ್ಟು ಹಾಕಿದ್ರಿ ನೀವು ಕಬ್ಬು?
ಸ್ವಂತ ರೀ ಅಂದ್ರ ಒಂದ್ 9 ಎಕರೆ ಸ್ವಂತ ಐತ್ರಿ, ಉಳ್ಕಾದ ಲೀಸ್ ಪಡಿತೈತ್ರಿ.
ಈ ಹೊಸ ಒಂದ್ ಎಕರೆ ಎಷ್ಟು ಇರ್ತೈತಿ ಕಬ್ಬು?
ಕಮ್ಮಿ ಅಂದ್ರ ಒಂದ್ 100 ಟನ್ ತಗತವ್ರಿ, 102 ಟನ್ ತಗತದ ಹೋದ್ರ ಸರಿ. ಈ ವರ್ಷ ಅದ್ ಕುಳಿ ಹಾಕಾರ ಒಂದ್ ಸ್ವಲ್ಪ ಕಡಿಮೆ ಆಕತ್ರಿ ಮಾಲ.
ಹಾ ಹಾ ಈ ಕಬ್ಬು ಕಟಾವ್ ಮಾಡಿದ್ಮೇಲೆ ಮತ್ತೆ ಏನಾರ ಮಾಡ್ಕೋತೀರ ಅದ್ರಾಗ?
ಅದ್ರಾಗ ಇದನ್ನ ಹಚ್ಕೋತೀವ್ರಿ ನಾವು, ಇದನ್ನ ಸೌಂತಿ ಬೆಳೆ ಹಚ್ಕೋತೇವ್ರಿ.
ಹ್ಮ್.
ಸೌಂತಿ ಅಂದ್ರಿ ನಾವು ಕಬ್ಬು ಕಟಾವ್ ಮಾಡಿದ ಪೆಟ್ಟಿಗೆ ಸೆದಿ ಸುಡಿಯಂಗಿಲ್ಲ ಸರ್ ನಾವ್.
ಹಾ ಹಾ.
ಸೆದಿ ಒಟ್ಟ ಸುಡಿಯಂಗಿಲ್ರಿ. ಸೆದಿನ ಮೂಲ ನಮಗ್ ಕಾರಣ ರೀ.
ಹಾ
ಅದ ಗೊಬ್ಬರದ ನಮ್ದ ಹಚ್ಚದ್ರಿ ಒತ್ತಡ ನಮ್ಮದ. ಅದನ್ನ ಕಟಾವ್ ಮಾಡಿಸ್ರಿ, ಈಗ ಸಾಲ್ ಬಿಡಿಸಿದಾರ ಇದನ್ನ ಸೌಂತಿ ಬೆಳೆ ಹಚ್ಚಿ ಬಿಡ್ತೇವೆ ಸರ್.
ಹಾ ಹಾ. ಅದ್ರಾಗೂ ಬೆಳೆ ಅಂತ ತಗೊಂಡ್ಬಿಡ್ತಾರಲ್ಲ.
ಹಾ, ಅದ್ರಾಗುನು ಅದ್ರಾಗ ಮೂಲ ಬೆಳೆನ ತಕ್ಕೋದ ಬಿಡ್ತೇವ್ರಿ ನಾವ್ ಅದನ್ನ ಅಂತರ ಬೆಳೆಗೆ.
ಒಟ್ಟ ಅಂತರ ಬೆಳೆಯಾಗಿ ಮಸ್ತ್ ಅಂತ ಬೀಳ್ತಾರ.
ಹಾ,
ಅದ್ರಾಗ ಒಂದ್ ಸ್ವಲ್ಪ ದುಡ್ಡು ಮಾಡ್ಕೊಂಡ್ಬಿಡ್ತಾರ.
ಅದ್ರ ದುಡ್ಡು ಆಗೇ ಬಿಡತ್ ಸರ್.
ಆ ಕಬ್ಬು ಕಸಿ ಖರ್ಚು ಬಿಡ್ತಾರೆ.
ತೆಗ್ದ ಬಿಡ್ತೇವ್ರಿ ಸರ್.
ಮತ್ತೆ ಮಾಡ್ಕೊಂಡಿದ್ದಾರೆ ಸರ್ ನೀವೆಲ್ಲ?
ಮತ್ ಸರ್ ಬೌಂಡ್ರಿ ಮಾಗಡಿ ಹಾಕಿದ್ರಿ. ಮುಂದ ತೆಂಗಿನ ಅದಾವ್ರಿ, ಒಂದ್ 100 ತೆಂಗಿನ ಹಾಕಾವ್ರಿ. ಮುಂದ ನಾವು ಈಗ ಇತ್ತದ್ರಾಗ ಮತ್ತ ಏಲಕ್ಕಿ ಲವಂಗ ಅಂತ ಎಲ್ಲಾ ಮಸಾಲೆ ಪದಾರ್ಥ ನೋಡ್ಬೇಕಂತ್ರಿ ನಮ್ ಭೂಮ್ಯಾಗ ಬರ್ತಾವಲ್ಲ ನೋಡ್ಬೇಕಂತ ಈಗ ಮಾಡ್ಕೋತಾವ್ರಿ.
ಹ್ಮ್. ಬರ್ತಾವ ನೋಡಿ.
ಕರೆಕ್ಟ್ ಬರತಾವ್ರಿ, ಎಲ್ಲಾ ಚಿಗುರ್ ಹೊಡ್ದಾವ್ರಿ, ಬರಬರಿ ಐತ್ರಿ.
ಓಕೆ.
ನೆಲ್ಲಿ ಹಚ್ಕೋದವ್ರಿ, ಮತ್ತ ಹೋದಾವ್ರಿ, ನೆಗ್ಗಿ ಗಿಡ ಅದಾವ್ರಿ. ಒಟ್ ನಮ್ ಮನಿ ಪುರ್ತಕ ಎಲ್ಲಾ ಸಮಗ್ರ ಕೃಷಿ ಅಂತಾರಲ್ರಿ, ಆ ಸೇಮ್ ಎಲ್ಲಾ ಸಮಗ್ರ ಕೃಷಿ ಎಲ್ಲಾ ಮಾಡ್ಕೋದೇವ್ರಿ ಸರ್ ನಾವು. ಹಾಗಲ್ ಬಳೆ ಹಚ್ಚಿವ್ರಿ, ಹಚ್ಚಿದ್ರಿ. ಹಾಗಲ್ ಬಳೆ ಬರೀ 5 ಗುಂಟೆ ಹಚ್ಚಿದ್ರಿ. ಅದು ರೇಟ್ ಇರಾಕಿಲ್ರಿ. ರೇಟ್ ಇಲ್ಲ ಅಂದ್ರುನ್ರಿ 50,000 ರೂಪಾಯಿ ಹಾಗಲಕಾಯಿ ಆತ್ರಿ. ಹಾಗಲಕಾಯಿ 50,000 ಅವಾಗ ರೇಟ್ ಇಲ್ಲ ಟೈಮ್ದಾಗ 50,000 ರೂಪಾಯಿ ಆತ್ರಿ. ಈಗ ಹೊಳ್ಳಿ ಅದನ್ನ ತೆಗದವ್ರಿ. ತೆಗದ ಕಾರ ಹೊಳ್ಳಿ ಬೀನ್ಸ್ ಅವ್ರಿ ಹಚ್ಚೇವ್ರಿ ಅದ್ರಾಗ. ಈಗ ಅದು ಪಸೊಂದ್ ಈಗ ಕಾಯಿ ಆಗುವ ಹಂತಕ್ಕೆ ಬಂದ್ರಿ ಸರ್. ಇಲ್ಲಿ ಎರೆಹುಳ ತೊಟ್ಟಿ ರೆಡಿ ಮಾಡ್ಕೋದವ್ರಿ. ಇದನ್ನ ನಾವ ಕಮರ್ಷಿಯಲ್ ನಾವ ರೆಡಿ ಮಾಡ್ಕೋದೇವ್ರಿ ಸರ್ ಅದನ್ನ. ಇದನ್ನೇನು ಗೋಂಡಿ ಹಚ್ಚಿ ಅದನ್ನ ಏನ್ ಮಾಡಿಲ್ರಿ. ಮನ್ಯಾಗ ಕಲ್ಲಿದ್ರಿ, ಕಲ್ ರೆಡಿ ಮಾಡ್ಕೊಂಕಾರ ನಾವ ರೆಡಿ ಮಾಡ್ಕೋದ್ರಿ. ಒಂದ್ ತೊಟ್ಟಿ ರೆಡಿ ಮಾಡಿ ಒಂದ್ ತೊಟ್ಟಿಗೆ ಇದನ್ನ ಮಾಡ್ಕೋತೇವ್ ಸರ್. 3 ತಿಂಗಳು ರೆಡಿ ಆಕತ್ರಿ.
ಒಂದು ಕೃಷಿ ಮಾಡಿನೂ ನಾವು ಒಂದು ಪ್ರಶಸ್ತಿ ತಗೊಳ್ಕೊಂಡು ಒಂದು ಉದಾಹರಣೆ ಇವರೇ. ನಮ್ಮ ಅಂತ ಮಲ್ಲಪ್ಪ ತುಳಜನ್ನವರು. ಇವ್ರು ಯಾವ ರೀತಿ ಎಜುಕೇಶನ್ ಮಾಡಿಲ್ಲ, ಸಾಲಿನ ಕಲ್ತಾರ. ಆಕ್ಚುಲಿ ಇವ್ರು ಓದಾಕ ಬರಲ್ಲ, ಬರ್ಯಾಕ ಬರೋಲ್ಲ. ಈ ಪ್ರಶಸ್ತಿ ತಗೊಂಡದಕ್ಕೆ ಅವ್ರು ಏನ್ ಒಂದ್ ಎರಡು ಮಾತೇನ್ ಹೇಳ್ತಾರ ಖುಷಿ?
ಬಾಳ ಖುಷಿ ಆಗಿದೆ ಸರ್ ನಮಗ. ನಾವು ಈ ಮಟ್ಟಕ್ಕೆ ಬೆಳಿತೇವಂತ ನಮಗ ಯಾವ ಕನಸು ಮನಸ್ಸಿನಾಗ ಕಂಡಿಲ್ಲ ಸರ್. ಈ ಎಲ್ಲಾ ಪ್ರಶಸ್ತಿ ಸಿಗಂತ್ಲೆ ನಮಗ ಬಾಳ ಒಂದು ಮುಂದಿನ ರೈತರಿಗೆ ಹಿಂಗ ಮಾಡ್ಲಿ ಅಂತ ನಮಗ ಬಾಳ ಹೆಮ್ಮೆದಿಂದ ಹೇಳ್ಕೊಕ್ ಬಯಸ್ತೀನಿ ಸರ್.
ಈ ನೀವು ಯಾವ್ದಕ್ಕೆ ಎಜುಕೇಶನ್ ಮಾಡಿಲ್ಲ?
ಇಲ್ಲ ಸರ್, ಏನ್ ಸಾಲಿ ಹಿಂದ ಮುಂದಾಗಿಲ್ರಿ. ಬಾಡಿಂದ್ರ ಕುರಿ ಕಾಯ್ಕೊಂತ ಅಡ್ಡಾಡಿದೀನಿ ಸರ್. ನಾ 22 ವರ್ಷ ಕುರಿ ಕಾದ್ರಿ ಸರ್. ನಾ 22 ವರ್ಷ ಕುರಿ ಕಾದ್ರೆ ಈಗ 8 ವರ್ಷದಿಂದ ತಾವ ಮುಂದ ಕೃಷಿ ಒಳಗ ತೊಡಗಿದ್ದೀನಿ ಸರ್.
ಸರ್, ನಾ ಇಲ್ಲಿ ವಿಡಿಯೋ ಮಾಡಕ್ ಬಂದಾಗ ಇವ್ರು ಮಾತಾಡಕ್ ಬರ್ತಿರ್ಲಿಲ್ಲ. ಆಕ್ಚುಲಿ ಅವ್ರು ಹೆದರಾತಿದ್ರು. ನಾ ಈ ಬ್ಯಾಡ ಸರ್ ಏನಂತ ಮತ್ತೆ ಇವ್ರು ಅಪ್ಲ ಅಪ್ಪಿಸ್ಕೊಂಡ್ ಕಸ ಒಂದು ವಿಡಿಯೋ ಮಾಡಿದೆ ಈಗ ಕೃಷಿ ಬಗ್ಗೆ ಅವ್ರದ. ತುಂಬಾ ಒಂದು ನಮಗ ಹೆಲ್ಪ್ ಮಾಡ್ರಿ.
Thanks sir.
ಒಂದು ನಮಗೆ ಅನುಮತಿ ಕೊಟ್ರಿ. ನಾವು ಆಕ್ಚುಲಿ ನಮ್ಗೆ ಮಾತಾಡಕ್ ಬರಂಗಿಲ್ಲ ಸರ್, ಹಂಗೆಲ್ಲ.
ಹೌದ್ ಸರ್, ನಮ್ಗೆ ಏನ್ ಅವ ಇಂಥವ್ರ ಬಗ್ಗೆ ನಮ್ಗ ಆಟ ಇದಿಲ್ರಿ, ಆಕಾಶ ಆಸಕ್ತಿ ಇಲ್ರಿ. ಇಂಥ ಬಗ್ಗೆ ನಮ್ಗೆ ಇದೇ ಇಲ್ರಿ. ನಮ್ಗೆ ಹೇಳ್ಬೇಕಂದ್ರೆ ನೀವು ಒತ್ತಾಯ ಮ್ಯಾಗ ಇದು ಮಾಡಂದ್ರೆ ನಾವು ಅವಕಾಶ ಕೊಟ್ಟಿವಿ ಸರ್. ಹೇಳ್ಬೇಕಂದ್ರ ಸರ್ ಬಾಳ ಇದು ಮಾಡಿದ್ರೆ ಸರ್.
ಇದೇ ತರ ನಿಮ್ಮ ಕೃಷಿ ಬೆಳೀಲಿ, ಇನ್ನೂ ಒಳ್ಳೆ ಒಳ್ಳೆ ಕೃಷಿ ಒಳಗೆ ನೀವು ಯಶಸ್ಸನ್ನು ಮಾಡ್ರಿ.
ಹ್ಞೂ ಸರ್.
ಒಳ್ಳೊಳ್ಳೆ ಒಂದು ಸಂಶೋಧನೆ ಮಾಡ್ಕೊಂತ ಅಂತ ನಾನು ತಮಗೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ ಸರ್.
ನಮಸ್ತೆ ಸರ್.